ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ್ ಬೆಟಗೇರಿ ನಗರಸಭೆ ಆಡಳಿತ ಹೇಗಿದೆ ಅನ್ನೋದಕ್ಕೆ ಇವತ್ತು ಕಳೆದ ಒಂದು ವಾರದಿಂದ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಅದೇ ಸ್ಪಷ್ಟ ಕೊಡ್ತದೆ. ಜೊತೆಗೆ ಕೈ ಕಮಲ ರಾಜಕೀಯ ಜುಗಲ್ಬಂದಿ ಸ್ಟಾರ್ಟ್ ಆಗಿದೆ. BJPಯವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಇವತ್ತು, ಶುಕ್ರವಾರ ಕಾಂಗ್ರೆಸ್ನವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಕಾರಣ 54 ವಕಾರ ಸಾಲ್, 34 ಎಕರೆ 24 ಗುಂಟೆ ಜಾಗ ಅದು. ಅದರ ಮೇಲೆ ಇಷ್ಟು ಕಣ್ಣಿದೆ ಅಂದರೆ ಅದನ್ನು ಮಾರಬೇಕು ಒಂದು, ಇಲ್ಲ ಸುಮ್ಮನೆ ಅದರ ಪಾಡಿಗೆ ಇಟ್ಟು ಬಿಟ್ಟರೆ ಅದು ಜಗನಾರು ಉಳಿತದೆ. ಏನಾಗೈತಿ ಇವತ್ತು ಅಂದ್ರೆ ಅದನ್ನೊಂದು ಲೀಸ್ ಲೀಸ್ ಲೀಸ್, ಇದು ಒಂದು ಹೊಸ ಚಲವು. ಇದು ಬಹಳ ವರ್ಷದಿಂದ ನೋಡ್ತಾ ಇದ್ದೀವಿ ನಾವು. 2008, 2013, ಪ್ರತಿ ಒಟ್ಟು ನಗರಸಭೆ ಆಡಳಿತ ಬಂದ ಕೂಡ ಸ್ಟಾರ್ಟ್ ಅದು ನಗರಸಭೆ ಇದು ಲೀಸ್ ಕಡೆ ಏನು ವಕಾರ ಸಾಲಿದ್ದು 2019ಕ್ಕೆ ಅಲ್ಲಿ ಇದ್ದಿದ್ದನ್ನೆಲ್ಲ ಒಡಿಸಿಬಿಟ್ರು. ಆಯ್ತಾ? ಇದಿಷ್ಟು ಯಾಕಾಗ್ತಾ ಇದೆ ಅಂದ್ರೆ ಅದು ಒಂದು ನೀವು ಕನ್ನಡದೊಳಗೆ ಹೇಳ್ತಾರಲ್ಲ, ಹಿಂಡೋ ಆಕಳ ಅಂತ. ಆ ವಕಾರ ಸಾಲಿನಾಗಿದ್ದ ಮಾಲಕರು ಪರಿಸ್ಥಿತಿ ಏನಾಗೈತೆ ಅಂದ್ರೆ ಆಡಳಿತ ಪಕ್ಷ ಬಂದ ಕೂಡ ಅವ್ರು ಕೂಡ ವ್ಯವಹಾರ, ವಿರೋಧ ಪಕ್ಷದವ್ರು ವಿರೋಧ ಮಾಡೋದು, ಅವ್ರು ಕೂಡ ವ್ಯವಹಾರ, ಇಲ್ಲಿ ಕೊಡು ಅಲ್ಲಿ ಕೊಡು, ಕೋರ್ಟ್ ಹೋಗು, ನ್ಯಾಯಾಲಯ, ಇದೇ ರಗಳಿ. ಇಂಥ ಸಂದರ್ಭದಲ್ಲಿ ಈಗ ಮತ್ತೆ ಅದು ಸ್ಟಾರ್ಟ್ ಆಗಿದೆ. 54 ವಕಾರ ಅಂತ 2029ರವರೆಗೆ 5 ವರ್ಷ ಲೀಸ್ ಕೊಟ್ಟಿದ್ದಾರೆ. ಇದು ಆಡಳಿತ ಪಕ್ಷ BJP ಅವರು ಮಾಡಿದ್ದು. ಇದನ್ನು ಕಾಂಗ್ರೆಸ್ನವರು ವಿರೋಧ ಮಾಡ್ತಾ ಇದ್ದಾರೆ. ಇದರ ಮೇಲೆ ಆರೋಪ ಏನು ಅಂತ ಕೇಳಿದ್ರೆ ನಕಲಿ ಠರಾವು ಜೊತೆಗೆ ಫೋರ್ಜರಿ ಸಹಿ. ಅಲ್ಲಿ ಅವತ್ತಿನ ಏನು ನಾನಿಲ್ಲ ಅಂತಾರೆ ಅವರು, ಪೌರಾಯುಕ್ತರಾಗಿ ಪ್ರಭಾರಿ ಕೆಲಸ ಮಾಡುವಂಥ ಪ್ರಶಾಂತ್ ವರ್ಗಪ್ಪನವರು, ಅವರು ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಆಗಿದ್ದರು, ಜೊತೆಗೆ ನಗರಸಭೆ ಕಮಿಷನರ್ ಆಗಿದ್ದರು ಪ್ರಭಾರಿ. ಅವ್ರೇನು ಮಾಡಿದ್ದಾರೆ, ಈಗ ಒಂದು ಇವ್ರ ಮೇಲೆ FIR ಮಾಡಿದ್ದಾರೆ, ನಂದು ಫೋರ್ಜರಿ ಸಹಿ ಆಗಿದೆ, ನನ್ನ ಸಹಿ ಅಲ್ಲ ಅಂತ. ಅದರಲ್ಲಿ 5-6 ಜನರನ್ನ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದು 3 ಜನ BJP ಅವರು ಇದ್ದಾರೆ. ನಗರಸಭೆಯ ಮಾಜಿ ಅಧ್ಯಕ್ಷರು, ಆಮೇಲೆ ನಗರಸಭೆಯ ಸದಸ್ಯರು ಅನಿಲ್ ಅಬ್ಬಿಗೇರಿ, ಜೊತೆಗೆ ಮುತ್ತಣ್ಣ ಮುಷಿಗೇರಿ. ಈಗ ಇಲೆಕ್ಷನ್ ಬಂದಿದೆ. ಇವ್ರ ವಾದ ನೋಡಿ, ಇದು ಎಷ್ಟು ಮಜಾ ಇದೆ ಅಂದ್ರೆ, ಜುಗಲ್ಬಂದಿ ಹೆಂಗಿದೆ ಅಂದ್ರೆ ರಾಜಕೀಯ ಇದು. ಇದನ್ನು ಮುಂದಿಟ್ಟುಕೊಂಡು ಇವತ್ತು ವಕಾರ ಸಾಲನ ಇಟ್ಕೊಂಡು ರಾಜಕೀಯ ನಡೆದಿದೆ.
54 ವಕಾರನ 5 ವರ್ಷ ಲೀಸ್ ಕೊಟ್ಟಿದ್ದಾರೆ, ಫೋರ್ಜರಿ ಸಹಿ ಆಗಿದೆ, ನಕಲಿ ಠರಾವಾಗಿದೆ, 378 ವಿಷಯನೇ ಇಲ್ಲ, ಚರ್ಚೆಗೆ ಬಂದಿಲ್ಲ. ಮತ್ತು ವಿರೋಧ ಪಕ್ಷದವ್ರು ಮಲಗಿದ್ರ? ನೀವೇನ್ ಮಾಡ್ತಿದ್ರಿ? ಫೆಬ್ರವರಿ 9/2/2024ಕ್ಕೆ ಇದು ಠರಾವಾಗೈತೆ ಅಂತೀರಿ. ಇವತ್ತು ಆಗಸ್ಟ್, ಇದು 5-6 ತಿಂಗಳು ಏನ್ ಮಾಡ್ತಾ ಇದ್ರು ವಿರೋಧ ಪಕ್ಷದವರು? ಇದು ಇವತ್ತು ಸಾರ್ವತ್ರಿಕ ಚರ್ಚೆ. ಹಂಗಾರೆ ಇಲ್ಲಿ ಕೈ ಕಮಲ ಕೈವಾಡ ಇದೇನಾ? ಎಲ್ಲರೂ ಇನ್ವಾಲ್ವ್ ಅದಾರ? ಅದು ಅವರವರು ವಿವೇಚನೆಗೆ ಬಿಟ್ಟಿದ್ದು. ಅದಕ್ಕೆ ಉತ್ತರ ತನಿಖೆ ಆಗ್ಬೇಕು, ಸಿಗ್ಬೇಕು. ಸೊ ಇವತ್ತು ಆರೋಪ ಏನು 54 ವಕಾರ ಸಾಲಿಂದು? ಯಾಕಂದ್ರೆ ಸಾವಿರಾರು ಕೋಟಿ ಮೌಲ್ಯದ ಆಸ್ತಿ ಅದು. ಅದ್ರ ಜೊತೆಗೆ ಈಗ ಪ್ರಾಧಿಕಾರ ಆಗಿದೆ ಅದಕ್ಕೆ, ಅದು ರಾಜ್ಯಪಾಲರ ಅಂಗಳದಲ್ಲಿ ಇದೆ. ಇಂಥ ಸಂದರ್ಭದಲ್ಲಿ 5 ವರ್ಷ ಲೀಸ್. ಎಸ್, ಇದು ನಕಲಿ ಆತ ಠರಾವು ಅಸಲಿ ಆಗಿದೆಯಾ ಅಥವಾ ಫೋರ್ಜರಿ ಸಹಿ ಅವ್ರು ಕೊಟ್ಟಂತ ಕಂಪ್ಲೇಂಟ್ ಸತ್ಯನಾ? ಯಾಕಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಖರೆ, FIR ಆಗಿದೆ, ಫೋರ್ಜರಿ ಸಹಿ ಅಂದಿದ್ದಾರೆ, ಇದು ನನ್ನ ಸಹಿ ಅಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇದಕ್ಕೆ FSL ಹೋಗ್ಬೇಕದು. FSL ಅಂದ್ರೆ ಏನು? ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ, ಅಲ್ಲಿ ಹೋಗ್ಬೇಕದು. ಅಂದ್ರೆ ಕನ್ನಡದೊಳಗೆ ವಿಧಿ ವಿಜ್ಞಾನ ಪ್ರಯೋಗಾಲಯ. ಇದು ಸಹಿ ಮಾಡಿದ್ದು ಇವ್ರು ಹೌದಾ ಅಲ್ವಾ ಅನ್ನೋದು ಅಲ್ಲಿ ತನಿಖೆ ಆಗತ್ತೆ. ಸೊ ಇವೆಲ್ಲರ ಮಧ್ಯ ಏನು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ LD ಚಂದಾವರಿಯವರು, ವಿರೋಧ ಪಕ್ಷದ ನಾಯಕರು ನಗರಸಭೆದ್ದು, ಅವರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ಅವರೇನು ಹೇಳಿದ್ದಾರೆ. ಅದ್ರ ಜೊತೆಗೆ ಇವತ್ತು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಜಣ್ಣ ಕುರುಡಿಗೆ ಅವರು ಮತ್ತೆ MM ಹಿರೇಮಠ ಅವರು, ಜೊತೆಗೆ ಚಂದ್ರು ತಡಸದವರು, ಇವರೆಲ್ಲ ಮಾತಾಡಿದ್ದಾರೆ. ಅವರು ಬಿಜೆಪಿ ಅವರು ಮಾಡಿದ್ದಾರೆ. ಎರಡನ್ನೂ ನಿಮಗೆ ನಾನು ಕಾಣಿಸ್ತೇನೆ, ಅವ್ರು ಏನು ಹೇಳಿದ್ದಾರೆ ಕೇಳಿ, ಆಮೇಲೆ ಒಂದು ಇದ್ರ ಬಗ್ಗೆ ಚರ್ಚೆ ಮಾಡೋಣ.
ಗದಗ ಬೆಟಗೇರಿ ನಗರಸಭೆಯ ಮಾಲ್ಕಿ ಆಸ್ತಿಯಾಗಿರ್ತಕ್ಕಂಥ 54 ವಕಾರಗಳ ಲೀಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಇವತ್ತು ಮುಂದೆ ನಡೆತಕ್ಕಂಥ ದುರಂತದ ಬಗ್ಗೆ ವಿವರವನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೀನಿ. ತಮಗೆ ಗಮನ ಸೆಳೆಯತಕ್ಕಂಥದ್ದು ಅಂದರೆ, ಕಾಟನ್ ಮಾರ್ಕೆಟ್ ಅಸೋಸಿಯೇಷನ್ದವರು, 54 ಮಳಿಗೆಗಳ ಸಂಘದವರು 25/10/2023ರಂದು ಗದಗ ಬೆಟಗೇರಿ ಒಂದು ನಗರಸಭೆಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿಯಲ್ಲಿ ಏನು ಹೇಳ್ತಾರೆ ಅಂದರೆ, ವಕಾರ ಸಾಲ ಅವಧಿ ಒಡಾಸಬೇಕು ಅಂತಕ್ಕಂಥ ಮನವಿಯನ್ನು ಅವರು ಮಾಡ್ತಾರೆ. ಆ ಮನವಿಯನ್ನು ಆಧರಿಸಿ ಗದಗ ಬೆಟಗೇರಿ ನಗರಸಭೆಯ BJP ಆಡಳಿತದ ವ್ಯವಸ್ಥೆ ಆಡಳಿತ ದಿನಾಂಕ 9/2/2024ರ ಸಭೆಯಲ್ಲಿ 54 ವಕಾರಗಳ ಲೀಸ್ ಅವಧಿಯನ್ನು ಒಡಾಯಿಸಲಿಕ್ಕೆ ಠರಾವ್ ನಂಬರ್ 378ರಲ್ಲಿ ಒಂದು ನಿರ್ಣಯನ ಕೈಗೊಂಡೈತೆ ಅಂತೇಳಿ ಸುಳ್ಳ ಠರಾವನ್ನು ಸಿದ್ಧ ಮಾಡ್ತಾರೆ. ಇದು ಶುದ್ಧ ಸುಳ್ಳವಾಗಿ ಮಾಡಿರ್ತಕ್ಕಂಥ ನಗರಸಭೆಯ 9/2/2024ರ 378ನೇ ಠರಾವು ಇದು ಬೋಗಸ್ಸು, ಸುಳ್ಳು ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ಈ ಠರಾವು 9/2/2024ನೇ ತಾರೀಕಿಗೆ ನಡೆದ ಸಾಮಾನ್ಯ ಸಭೆಯಲ್ಲಿ ಠರಾವಾಗಿದೆ ಅಂತ ಪ್ರಸ್ತಾಪ ಮಾಡ್ತಾರೆ. ಆದರೆ 9/2/2024ರ ಸಭೆಯಲ್ಲಿ ನಗರಸಭೆಯ ಪೌರಾಯುಕ್ತರು ನೀಡಿರ್ತಕ್ಕಂಥ 70H clear ನೋಟಿಸಿನಲ್ಲಿ 16 ಸಬ್ಜೆಕ್ಟ್ಗಳಿವೆ. ಆ 16 ಸಬ್ಜೆಕ್ಟು ಕೇವಲ ಗದಗ ಬೆಟಗೇರಿಗೆ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಇರತಕ್ಕಂಥ ಒಂದು ಅಜೆಂಡಾ. 9/2/2024ರಂದು 16 ಸಬ್ಜೆಕ್ಟ್ಗಳದಾವೆ. ಆ 16 ಸಬ್ಜೆಕ್ಟು ಊರಿನ ಅಭಿವೃದ್ಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಲೀಸ್ ಆಗಲಿ, ಉಡಾಸೋದಾಗಲಿ, ಯಾವುದೇ ಮಳಿಗೆ ಆಗಲಿ.
ಇದೇ ವರ್ಷ ಒಂದು ಠರಾವ್ ಪಾಸ್ ಮಾಡಿ ನಗರಸಭಾ ಆಸ್ತಿ ನಗರಸಭೆ ಉಳಿಬೇಕಂತ ಒಂದು ಠರಾವ್ ಪಾಸ್ ಮಾಡಿ. ನಮ್ಮ ಉದ್ದೇಶ ಏನೂ ಇಲ್ಲ, ನಗರಸಭೆ ಆಸ್ತಿ ನಗರಸಭೆಗೆ ಉಳಿಬೇಕು. ಮತ್ತು ಇದು ಎಲ್ಲ ದಾಖಲೆಗಳನ್ನು ಎಲ್ಲ ಪೂರ್ಣ ಪರಿಶೀಲನೆ ಮಾಡಿ ಅವರು ಈ ನಿರ್ಣಯವನ್ನು ತೆಗೆದುಕೊಂಡಾರ.
ಇವತ್ತಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯರಾದಂಥ ಸನ್ಮಾನ್ಯ ಹುಚ್ಚಪ್ಪ ಗಣಾಚಾರ್ಯರು ಏಕಾಂಗಿಯಾಗಿ ಅವತ್ತಿನ ದಿವಸ ಹೋರಾಟ ಮಾಡ್ಕೊಂತ ಬಂದು ಹೈಕೋರ್ಟ್ ಮಟ್ಟ ಹೋಗಿ ಈ ನಗರಸಭೆ ತಾಬಾ ತಗೋಬೇಕು, ವಕಾರ ಸಾಲ ಕೊಡಕ್ಕೆ ನಮ್ಮ ತಾಬಾ ಇರಬೇಕು ಅಂತಂದು ಹೋರಾಟ ಮಾಡಿದಂಥವ್ರು ಭಾರತೀಯ ಜನತಾ ಪಕ್ಷ ನಮ್ಮೆಲ್ಲರ ಹಿರಿಯರು. ಅದೇ ರೀತಿಯಾಗಿ ಅವರು ಕೂಡ ಇವತ್ತು ಕೆಲವೊಂದು ವಕಾರ ಮಾಲಕರು ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ ಕೂಡ ನಮ್ಮ ಪರವಾಗಿ ವಾದ ಮಂಡನೆ ಕೂಡ ಮಾಡಿದ್ವಿ. ಆದಾಗ್ಯೂ ಕೂಡ 2013ರಲ್ಲಿ ಅವತ್ತು ನಗರಸಭೆಯಲ್ಲಿ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷ ಇತ್ತು. ನಾನು ಅವತ್ತು ವಿರೋಧ ಪಕ್ಷದ ನಾಯಕನಾಗಿದ್ದೆ. ಅವತ್ತು ಒಟ್ಟಾರೆಯಾಗಿ ಒಂದು ವಿಚಾರ ಬಂದ ಅದರ ಜೊತೆಗೆ ನಗರಸಭೆಗೂ ಕೂಡ ಆಸ್ತಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸರ್ವಾನುಮತದಿಂದ ಅವತ್ತೊಂದು ನಿರ್ಣಯನ ಮಾಡಿ ಅವತ್ತು ಸನ್ಮಾನ್ಯ LD Chandavar ಅವರೇ ಆಡಳಿತ ಪಕ್ಷದ ನಾಯಕರಾಗಿದ್ದರು. ಅವ್ರು ಕೂಡ ಅದಕ್ಕೆ ಠರಾವ್ ಪಾಸ್ ಮಾಡಿದಾಗ ಅವ್ರು HC Sheikh ಅವರು ಸೂಚಕರಾಗ್ಯಾರ, ಇನ್ನೊಬ್ಬರು ಅನುಮೋದಕರಾಗ್ಯಾರ ಕಾಂಗ್ರೆಸ್. ಒಟ್ಟಾರೆಯಾಗಿ 50% ಮಾಲಕರು ಕೊಡಬೇಕು, 50% ನಗರಸಭೆಯವರಿಗೆ ಉಳಿಸ್ಕೋಬೇಕು ಅನ್ನೋ ಒಂದು ಠರಾವನ್ನ ಮಾಡಿ ಅದನ್ನ ಮಾನ್ಯ ಉಸ್ತುವಾರಿ ಸದಸ್ಯ HK Patil ಈ ರಿಟ್ ಪಿಟಿಷನ್ ಅಪೀಲ್ ಹೈಕೋರ್ಟ್ನಾಗ ಪೆಂಡಿಂಗ್ ಇದ್ದಂತ ಸಂದರ್ಭದಲ್ಲಿ ಕೂಡ ಅವ್ರು ಏನ್ ಮಾಡಿದ್ರು, ಒಂದು ಪ್ರಾಧಿಕಾರ ರಚನೆಯನ್ನ ಮಾಡಿ ಇದು ಆಸ್ತಿ ಇರುವುದು ನಗರಸಭೆದು, ನಗರಸಭೆಗೆ ಉಪಯೋಗ ಆಗ್ಬೇಕು ಅಂತಂದು ಇದ್ದಂತ 34 ಎಕರೆ ಜಮೀನನ್ನ ಏಕಾಏಕಿ ಕ್ಯಾಬಿನೆಟ್ನಾಗ ಇಟ್ಕೊಂಡು ತರಾತುರಿಂದ ಅದು ಕ್ಯಾಬಿನೆಟ್ ಪಾಸ್ ಮಾಡಿಕೊಂಡ್ರು.
ಪತ್ರಿಕಾಗೋಷ್ಠಿ ಮಾಡಿದಂಥ ಸನ್ಮಾನ್ಯ ನಮ್ಮ ಮಿತ್ರರಾದ LD Chandavari ಅವರು ಹೇಳಿದರು, ಈ ನಗರಸಭೆಯ ಆಸ್ತಿಯನ್ನ ಇವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಸರ್ವ ಸದಸ್ಯರು ಕೂಡಿಕೊಂಡು ಹುನ್ನಾರ ಮಾಡಿ ಇದನ್ನು ಕಬಳಿಸಬೇಕು ಅಂತ ನಡೆಸ್ಯಾರ ಅಂತಂದು. ನಾವು ಯಾವುದೇ ಆಸ್ತಿಯನ್ನು ಕಬಳಿಸುವಂಥ ವ್ಯವಸ್ಥೆಯನ್ನ ಠರಾವನ್ನ ನಾವು ನಗರಸಭೆ ಒಳಗೆ ಮಾಡಿಲ್ಲ. ಅವ್ರದೇ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಂತಂದ್ರೆ 24/1/2013ಕ್ಕೆ ಒಂದು ಠರಾವನ್ನು ಮಾಡ್ತಾರೆ. ಅವತ್ತ ನಗರಸಭೆ ಒಳಗೆ ಅಧ್ಯಕ್ಷ ಸ್ಥಾನ ಅಂದಿನ ಅಧ್ಯಕ್ಷರಾದಂಥ ಶಿವಣ್ಣ ಮುಳುಗುಂದವರಿದ್ರು, ಆಡಳಿತ ಪಕ್ಷದ ನಾಯಕರಾಗಿ ಇದೇ LD Chandavari ಅವರಿದ್ರು. ಅವತ್ತು ಅವರು ಒಂದು ಠರಾವ್ ಸಂಖ್ಯೆ 357. ಆ ಠರಾವ್ ಏನ್ ಹೇಳ್ತೈತಂದ್ರೆ ನಗರಸಭೆ ಆಸ್ತಿ ಈ ಏನು ವಕಾರ ಸಾಲಗಳದಾವ, ವಕಾರ ಸಾಲನ್ನ 50-50 ಅನುಪಾತದೊಳಗೆ ಈಗಿದ್ದಂಥ ಭೂ ಬಾಡಿಗೆದಾರರು 50% ಅನ್ನ ನಗರಸಭೆ ಒಳಗೆ ನಗರಸಭೆಗೆ ಬಿಟ್ಟು ಕೊಡಬೇಕು, ಇನ್ನು 50% ಅನ್ನ ಅವರಿಗೆ ಮಾರಾಟ ಮಾಡೋದು ಅಂತ ತೀರ್ಮಾನ ತಗೊಂಡು ನಗರಸಭೆ ಒಳಗ ಠರಾವ್ ಪಾಸ್ ಮಾಡಿ ಇಲ್ಲಿದೆ ಅವ್ರು ಮಾಡಿದಂಥ ಠರಾವಿನ ಕಾಪಿ ಇದು ಎಲ್ಲ ಇದೆ. ಅದಕ್ಕೆ ಅಂದಿನ ಸದಸ್ಯರಾದಂಥ MC Sheikh ಅವರು, ಮಂಜುನಾಥ್ ಪೂಜಾರ್ ಅವರು ಸೂಚಕರು ಅನುಮೋದಕರಾಗಿ ಸಹಿ ಮಾಡಿದರು. ಮುಂದೆ ಈ ಕೇಸು ಅದು ಠರಾವ್ ಪಾಸ್ ಮಾಡಿದ್ದನ್ನ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕಾಗಿತ್ತು. ಯಾವುದೋ ಕಾರಣದಿಂದ ಏನೋ ಒತ್ತಡದಿಂದ ಅವ್ರು ಕಳಿಸಿರ್ಲಿಕ್ಕಿಲ್ಲ. ಮುಂದೆ 2013ಕ್ಕೆ ವಿಧಾನಸಭೆ ಚುನಾವಣೆ ನಡೀತೈತಿ. ಆ ವಿಧಾನಸಭೆ ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷ ರಾಜ್ಯದೊಳಗೆ ಆಡಳಿತಕ್ಕೆ ಬರ್ತೈತಿ. ಬಂದಾದ್ಮೇಲೆ ಮೊದಲನೇ ತೀರ್ಮಾನನ ಅಂದಿನ ಸಚಿವರಾದಂಥ ಸನ್ಮಾನ್ಯ HK Patil ಸಾಹೇಬರು ಈ 50-50 ಅನುಪಾತದನ್ನ ಕ್ಯಾನ್ಸಲ್ ಮಾಡಿ ಈಗೇನ ನಮ್ಮ MM Hiremath sir ಹೇಳಿದ್ರಲ್ಲ, ಹಂಗ ರಾಜ್ಯ ಸರ್ಕಾರದಿಂದನ ಒಂದು ಆದೇಶ ಹೊರಡಿಸ್ತಾರ. ಆ 50-50 ಅನುಪಾತದನ್ನ ಕೈ ಬಿಡಬೇಕು, ಕೈ ಬಿಟ್ಟು ತಿರಸ್ಕರಿಸಿ 50% ಅನುಪಾತದಲ್ಲಿ ನೀಡಲು ಉದ್ದೇಶಿರುವ ಪ್ರಸ್ತಾವನೆಯನ್ನು ತಿರಸ್ಕರಿಸಿ ಹಾಲಿ ಇರುವ ಭೂ ಬಾಡಿಗೆ ಪದ್ಧತಿಯನ್ನೇ ಮುಂದುವರಿಸಿಕೊಂಡು ಹೋಗ್ಬೇಕಂತಂದು ರಾಜ್ಯದ ಅಧೀನ ಕಾರ್ಯದರ್ಶಿಯಿಂದ ಒಂದು ಪತ್ರ ಮಾಡಿಸ್ತಾರೆ. ಇದ್ರ ಮೇಲಿನ ಅಂದ ಇದ್ದಂತ ಈ ಭೂ ಬಾಡಿಗೆದಾರರು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. 2013ಕ್ಕೆ ಒಂದು ಈ ರೀತಿ ರಾಜ್ಯ ಸರ್ಕಾರ ಆದೇಶ ಮಾಡೈತಿ. ಆ ಆದೇಶದ ಪ್ರಕಾರ ನಮಗ ಈ ಭೂ ಬಾಡಿಗೆಯನ್ನು ಮುಂದುವರಿಸಬೇಕು ಅಂತಂದು ಹೇಳಿ ಹೈಕೋರ್ಟ್ ಪಿಟಿಷನ್ ಫೈಲ್ ಮಾಡಿದಾಗ ಹೈಕೋರ್ಟ್ ಅವ್ರಿಗೆ ಅವರ ಅರ್ಜಿಯನ್ನು ಪರಿಶೀಲಿಸಿ ಪುರಸ್ಕರಿಸಿ ಅವರಿಗೆ ಲೀಸ್ ಮುಂದೆ ಒಡಾಯಿಸಿಕೊಂಡು ಹೋಗಾಕ ಆದೇಶ ಮಾಡ್ತೀವಿ. ಅದರದ ಆದೇಶ ಕಾಪಿನೂ ಐತಿ, ಅದನ್ನು ನಾವು ನಿಮಗೆ ತಲುಪಿಸ್ತೀವಿ. ಹೈಕೋರ್ಟದ್ದ ಇದೈತಿ. 5 ವರ್ಷ ಅವರಿಗೆ ಕೊಟ್ಟಾದ ಮೇಲೆ ಅದು 2019ರವರೆಗೂ ಅವರು ಬಾಡಿಗೆಯನ್ನು ತುಂಬ್ತಾರೆ. ಆ ಲೀಸ್ ಹೋಲ್ಡರ್ಸ್ ಏನಿರ್ತಾರಲ್ಲ ಅಲ್ಲಿ 54 ವಕಾರ ಸಾಲಿನ ಲೀಸ್ ಹೋಲ್ಡರ್ಸ್ ಭೂ ಬಾಡಿಗೆಯನ್ನು ತುಂಬಿಕೊಂಡು 2019ರ ತನಕನೂ ಅವ್ರದ್ದು ಅವಧಿ ಇರ್ತೈತಿ. ಅದಕ್ಕೆ ತುಂಬಿದಂಥ ರಸೀಟ್ಗಳು ಅದನ್ನು ಸ್ವೀಕರಿಸಿ ನಗರಸಭೆಯವರು ಸ್ವೀಕರಿಸಿ ಪತ್ರನೂ ಕೊಟ್ಟಾರ, ಅವ್ರಿಗೆಲ್ಲ ಕೊಟ್ಟಾರ. 2019 ಡಿಸೆಂಬರ್ವರೆಗೂ ಇರುತ್ತೆ. ಆದರೆ ಏಕಾಏಕಿ ಒಂದು ಈ ಸಂದರ್ಭದೊಳಗೆ 2027-5-2019ಕ್ಕೆ ಅಂದಿನ ನಗರಾಭಿವೃದ್ಧಿ ಸಚಿವರಾದಂಥ RB Timmapur ಅವರು ಒಂದು ಆದೇಶ ಮಾಡ್ತಾರೆ. ಆ ಆದೇಶವನ್ನು ಒಂದು ಸ್ವಲ್ಪ ಓದಿ ಹೇಳ್ತೀನಿ. ಅವತ್ತ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿ ಅವರಿದ್ದರು. ಈ ಕೋಲೇಷನ್ ಗೌರ್ಮೆಂಟ್ ಇತ್ತು, ಕಾಂಗ್ರೆಸ್ ಮತ್ತು JDS ನೇತೃತ್ವದ. ಗದಗ ಕಾಟನ್ ಮಾರ್ಕೆಟ್ನಲ್ಲಿ 120 ವರ್ಷಗಳಿಂದ ಇದ್ದ ಅನುಭೋಗದಾರರಿಗೆ 50% ಅನುಪಾತದಲ್ಲಿ ಜಾಗವನ್ನು ಸುಮಾರು 30 ವರ್ಷಗಳಿಂದ ಶೋಷಣೆಗೆ ಒಳಗಾಗಿರುವ ಅನುಭೋಗದಾರರಿಗೆ ಸರ್ಕಾರ ಮರುಪರಿಶೀಲಿಸಿ ಮಂಜೂರು ಮಾಡಲು, ಇದೇ ರೀತಿ ಇಂತಹ ಸಮಸ್ಯೆ ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಈ ಸಮಸ್ಯೆ ಇದ್ದು, ಇದರಲ್ಲಿ ಗದಗ ಜಿಲ್ಲೆಯೂ ಸೇರಿದೆ. ಸಮಸ್ಯೆಗೆ ಸಾಕಷ್ಟು ಮುಖಂಡರು ಸಮಸ್ಯೆಯನ್ನು ಇತ್ಯರ್ಥಗೊಳಿಸಲು ಪ್ರಯತ್ನಿಸಿದ ಫಲವಾಗಿ ಅನೇಕ ಜಿಲ್ಲೆಗಳ ಸಮಸ್ಯೆಗಳು ಬಗೆಹರಿದಿದ್ದು, ಗದಗ ಜಿಲ್ಲೆಯ ಸಮಸ್ಯೆಯು ಇತ್ಯರ್ಥವಾಗದೆ ಉಳಿದಿರುತ್ತದೆ. The Cotton Market Owners Association registered Gadag ತಮ್ಮ ಮನವಿಯಲ್ಲಿ ತಿಳಿಸಿರುವಂತೆ ಗದಗ ಕಾಟನ್ ಮಾರ್ಕೆಟ್ನಲ್ಲಿ 120 ವರ್ಷಗಳಿಂದ ಇದ್ದ ಅನುಭೋಗದಾರರಿಗೆ 50% ಅನುಪಾತದಲ್ಲಿ ಜಾಗವನ್ನು ಸುಮಾರು 30 ವರ್ಷಗಳಿಂದ ಶೋಷಣೆಗೆ ಒಳಗಾಗಿರುವ ಅನುಭೋಗದಾರರಿಗೆ ಸರ್ಕಾರ ಮರುಪರಿಶೀಲಿಸಿ ಮಂಜೂರು ಮಾಡಿ ಮಾರಾಟ ಮಾಡುವ ಬಗ್ಗೆ ಸಚಿವ ಸಂಪುಟದ ಅನುಮೋದನೆಯೊಂದಿಗೆ ಮಂಜೂರು ಮಾಡಲು ಕೋರಿರುತ್ತಾರೆ ಅಂತ ಇವ್ರದ್ದು. ಇದಕ್ಕೆ ಮುಂದೆ ಇಲ್ಲಿ ಮಂತ್ರಿಗಳು ಇದನ್ನು ಮಾಡ್ತಾರೆ. ವಿಜಾಪುರ ಜಿಲ್ಲೆಗೆ ಸಂಬಂಧಿಸಿದಂತೆ ಹೊರಡಿಸಿದ ಸರ್ಕಾರದ ಆದೇಶ ಸಂಖ್ಯೆ ನಗರಾಭಿವೃದ್ಧಿ ಇಲಾಖೆ 24 TMD 2008 ಈ ರೀತಿ ಒಂದು ಆದೇಶ ಸಂಖ್ಯೆ ಐತಿ. ಪ್ರತಿಯನ್ನು ಇದಕ್ಕೆ ಲಗತ್ತಿಸಿ ಹೊರಡಿಸುವ ಆದೇಶದಂತೆ ಗದಗ ಜಿಲ್ಲೆಗೂ ಸಚಿವ ಸಂಪುಟದ ಅನುಮೋದನೆ ನೀಡಿ ಮಾರಾಟ ಮಾಡಲು ಅನುಮೋದನೆ ನೀಡಬೇಕಾಗುತ್ತದೆ ಅಂತಂದು RB Timmapur ಅವರು ಒಂದು ಸರ್ಕಾರಕ್ಕೆ ಇದನ್ನು ಮಾಡ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಎಂಡೋಸ್ಮೆಂಟ್ ಆಗ್ತೈತಿ. ಇದು ಅಂದ ಗದಗನ್ನ ಪ್ರತಿನಿಧಿಸ್ತಕ್ಕಂಥ ಅಂದಿನ ಶಾಸಕರಾದ HK ಪಾಟೀಲ್ರಿಗೆ ಗೊತ್ತಾದ ತಕ್ಷಣ ಅಂದಿನ ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡ ತಂದು ಏಕಾಏಕಿ ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ನಗರಸಭೆಯ ವಾಹನಗಳನ್ನು ಗದಗ ನಗರದ ವಕಾರ ಸಾಲಿನ ಸುತ್ತರದ ಹೊರಡಿಸಿ ಆ ವಕಾರ ಸಾಲಗಳನ್ನು ಬೆಳಗ್ಗೆ ಹರಿದ್ರೆ ನಾವು ಕಬ್ಜಾಕ್ ಅಂತೀವಿ, ಏಕಾಏಕಿ ನೀವು ಅಲ್ಲಿಂದ ಹೊರಡಬೇಕು ಅಂತಂದು ಶುಕ್ರವಾರ ಸಾಯಂಕಾಲ 5:30 ನಂತರ ಅವರು ದುರುದ್ದೇಶದಿಂದನ ಏಕಾಏಕಿ ಇವುಗಳನ್ನು ಕಬ್ಜಾ ತಗೋಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಯಾವುದೇ ಮುನ್ಸೂಚನೆ ನೋಟಿಸ್ ಕೊಡದೆ ಏನೂ ಮಾಡದನೆ ಶನಿವಾರ ಮತ್ತು ರವಿವಾರ 2 ದಿವಸ ಅಹೋರಾತ್ರಿ ನೀವು ನಾವೆಲ್ಲರೂ ಆವತ್ತು ನಡೆದಂಥ ಘಟನೆಗೆ ಸಾಕ್ಷಿ ಇದ್ದೀವಿ.
ಏಕಾಏಕಿ 50ರಿಂದ 60 JCB ನೂರಾರು ಇವುಗಳನ್ನು ತೊಗೊಂಬಂದು ಅವತ್ತ ಇದ್ದಂಥ 54 ವಕಾರ ಸಾಲಗಳನ್ನು ಒಡೆದು ಹಾಕಿದ್ರು. ಅವತ್ತವ್ರು ಒಂದು ಇದನ್ನು ಹೇಳ್ತಾರೆ, ಇದು ನೂರಾರು ಕೋಟಿ ರೂಪಾಯಿ ಆಸ್ತಿ ಐತಿ, ಇದಕ್ಕೆ ನಾವು ಸರ್ಕಾರದಿಂದ ದುಡ್ಡನ್ನು ತರ್ತೀವಿ, ತೊಗೊಂಬಂದು ಇಲ್ಲೇ ನಾವು ವಾಣಿಜ್ಯ ಮಳಿಗೆಗಳನ್ನು ಮಾಡ್ತೀವಿ, ಹಂಗೆ ಹಿಂಗೆ ಅಂತಂದು ಏನೇನೋ ಹೇಳಿದ್ರು. ಆದ್ರೆ ಯಾವುದೇ ಕೆಲಸ ಕಾರ್ಯಗಳು ಅಲ್ಲಿ ನಡೀಲಿಲ್ಲ. ಇದನ್ನ ಪ್ರಶ್ನಿಸಿ ಅಲ್ಲಿದ್ದಂಥ ಅನುಭೋಗದಾರರು, ವಕಾರ ಸಾಲಿನ ಮಾಲಕರು ಮತ್ತೆ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ನಮ್ದು 2019ರವರೆಗೆ ಇದ್ದಾಗ್ಯೂ ಸಹ ನಮ್ಮನ್ನ ಏಕಾಏಕಿ ಯಾವುದೇ ನೋಟಿಸನ್ನು ಕೊಡದೆ ನಮಗೆ ಇಲ್ಲಿಂದ ಹೊರಗೆ ಹಾಕಿದ್ರು. ಅದಕ್ಕೆ ನಮಗೆ ಪ್ರತಿ ಒಂದು ವಕಾರಿಗೂ 1 ಕೋಟಿ ರೂಪಾಯಿ ಪರಿಹಾರಧನ ಕೊಡಬೇಕು, ಮತ್ತು ನಮಗೆ ಮುಂದೆ ಇದ ಆಸ್ತಿ ಒಳಗನ ನಮ್ಮನ್ನು ಪರಿಗಣಿಸಿ ನಮ್ಮನ್ನು ಮುಂದುವರಿಸಬೇಕು ಅಂತಂದು ಅವರು ಒಂದು ವಿನಂತಿಯನ್ನ ಹೈಕೋರ್ಟ್ ಮೆಟ್ಟಲು ಏರಿದಾಗ 2022ಕ್ಕೆ ಧಾರವಾಡ ಹೈಕೋರ್ಟ್ ಬೆಂಚ್ ಅವರ ಮನವಿಯನ್ನು ಪುರಸ್ಕರಿಸಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಒಂದು ಆದೇಶ ಹೊರಡಿಸಿದೆ. ಆ ಥರ್ಡ್ ಪಾರ್ಟಿಯನ್ನ ಈ 54 ವಕಾರ ಸಾಲಿನ ಇದಕ್ಕೆ ಯಾರನ್ನೂ ಎಂಟ್ರಿ ಮಾಡ್ದೇನೆ ಅವರು ಪುನಃ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ, ಅನುಭೋಗದಾರರು ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ಅವರ ಮನವಿಯನ್ನು ಪುರಸ್ಕಾರ ಮಾಡಿ ಅವ್ರಿಗೆ ಮತ್ತೆ ಲೀಸನ್ನು ಕೊಡಬಹುದು, ಆ ತೀರ್ಮಾನವನ್ನು ನಗರಸಭೆ ತಗೋಬಹುದು ಅಂತ ಇಲ್ಲಿ 2022ರಾಗ ಒಂದು ಆದೇಶವನ್ನು
ಕೋರ್ಟ್ ಕೊಟ್ಟಿದ್ದು.
ಅಂದಿನ ಹೈಕೋರ್ಟ್ ಧಾರವಾಡ ಪೀಠದಿಂದ ಬರ್ತೈತಿ. ಅದನ್ನ ಇದನ್ನು ಮಾಡಿಕೊಂಡು ಅವರು ನಮಗೊಂದು ನಗರಸಭೆಗೆ 2022ಕ್ಕೆ ಒಂದು ಅರ್ಜಿಯನ್ನು ಕೊಡ್ತಾರೆ. ನಮಗೆ ಹಿಂಗ ಹೈಕೋರ್ಟ್ ಧಾರವಾಡ ಬೆಂಚ ನಮ್ಮನ್ನ ಪರಿಗಣಿಸಬಹುದು ಅಂತಂದು ಆದೇಶ ಮಾಡೈತಿ. ಆ ಆದೇಶವನ್ನು ಪುರಸ್ಕಾರ ಮಾಡಿ ನಮಗೆ ಮತ್ತೆ ಮುಂದಿನ ಅವಧಿಗೆ ಇದನ್ನ ಮಾಡಿಕೊಡ್ಬೇಕು ಅಂತಂದು ನಗರಸಭೆ ಕಾಟನ್ ಸೇಲ್ಸ್ ವಕಾರದವರು ನಮಗೊಂದು ಮನವಿ ಕೊಡ್ತಾರೆ. ಆ ಮನವಿಯನ್ನ ಪರಿಗಣಿಸಿಕೊಂಡು ನಾವು 9/2/2024ರಂದು ನಡೆದ ಸಾಮಾನ್ಯ ಸಭೆಯೊಳಗೆ ಇತರೆ ವಿಷಯದೊಳಗೆ ನಾವು ಅವತ್ತ ತಾವು ಅನೇಕ ಜನ ಪತ್ರಕರ್ತರಿದ್ರಿ, ಈ ವಿಷಯ ಬರ್ತೈತೆ ಅನ್ನೋದು ಗೊತ್ತಾದ ತಕ್ಷಣ ಅಲ್ಲೇ ನಗರಸಭೆ ಮುಂದೆ ಸಾಕಷ್ಟು ಧರಣಿ ಅದು ಇದು ಎಲ್ಲ ನಡೆದು ಅಧ್ಯಕ್ಷರ ಇದರ ಮುಂದೆ ಹೋಗಿ ಕುಂತ್ಕೊಂಡು ಯಾವುದೇ ವಿಷಯಗಳನ್ನ ಚರ್ಚೆ ಮಾಡಕ್ ಕೊಡ್ಲಾರ್ದಂಗೆ ದಾಂಧಲೆ ಮಾಡಿದಂತಹ ಸಂದರ್ಭದೊಳಗೆ ಇತರೆ ವಿಷಯದೊಳಗೆ ಈ ಇದನ್ನ ಇಟ್ಕೊಂಡು ಅಧ್ಯಕ್ಷರು ನಾವು ಠರಾವ್ ಪಾಸ್ ಮಾಡಿಕೊಟ್ವಿ. ಠರಾವ್ ಪಾಸ್ ಮಾಡಿದ್ದನ್ನ ಅವರು ಮುಂದೆ ಹೈಕೋರ್ಟ್ಗೆ ಹೋದ್ರು. ಮತ್ತೆ ಈ ರೀತಿ ನಮಗೆ ಗದಗ ಬೆಟಗೇರಿ ನಗರಸಭೆದೊಳಗೆ 9/2/2024ಕ್ಕೆ ನಮ್ಗೆ ಈ ಠರಾವನ್ನು ಪಾಸ್ ಮಾಡಿ ಕೊಟ್ಟಾರ. ನಮಗೆ ಕಬ್ಜಾ ತಗೊಳಕ ನೀವು ಆದೇಶ ಮಾಡಬೇಕು ಅಂತಂದು ಹೈಕೋರ್ಟ್ನೊಳಗೆ ಅದು ಇದು ಇರೋದ್ರಿಂದ ಹೈಕೋರ್ಟ್ನೊಳಗೆ ಮೊನ್ನೆ 12/8/2024ಕ್ಕೆ ಹೈಕೋರ್ಟ್ ಪೀಠ ಈ ಅನುಭೋಗದಾರಕ್ಕೆ ನಗರಸಭೆಯವರು ಏನು ಠರಾವ್ ಪಾಸ್ ಮಾಡಿಕೊಟ್ಟಾರ ಆ ಠರಾವನ್ನು ಪುರಸ್ಕಾರ ಮಾಡಿ ಅವ್ರಿಗೆ ಕಬ್ಜಾ ತಗೋಬೇಕು ಅಂತಂದು ಆದೇಶ ಮಾಡ್ಯಾರ. ಈ ಆದೇಶ ಹೊರಗೆ ಬರೋ ತನಕನೂ ಇವತ್ತ ಇದ್ದಂಥ ಪೌರಾಯುಕ್ತರಾಗಲಿ, ಇಲ್ಲಿಯ ಸಚಿವರಾಗಲಿ, ನಮ್ಮ ಜೊತೆಗಿರ್ತಕ್ಕಂಥ ಕಾಂಗ್ರೆಸ್ ನಗರಸಭಾ ಸದಸ್ಯರಾಗಲಿ ಯಾರು ಒಬ್ರು ಏನೂ ಚಕಾರ ಶಬ್ದ ಎತ್ತಿಲ್ಲ. ಇದು 12/8/2024ಕ್ಕೆ ಬಂದಾದ್ಮೇಲೆ ಏಕಾಏಕಿ ಅಧಿಕಾರಿಗಳನ್ನ ಕರೆಸ್ಕೊಂಡು ಅಧಿಕಾರಿಗಳಿಗೆ ಅವ್ರದ್ದೇ ಆದಂಥ ಇದ್ರೊಳಗೆ ಏನು ಇದನ್ನ ಮಾಡಿದ್ರು ಏನೋ ಗೊತ್ತಿಲ್ಲ. ಈ ಟರಾವು ಫೇಕ್, ಇದು ಟರಾವ್ನ ಅಲ್ಲ, ಇದು ಪೌರಾಯುಕ್ತರ ಸಹಿನ ಅಲ್ಲ ಅಂತಂದು ನಮ್ಮ ಅಂದಿನ ನಗರಸಭಾ ಅಧ್ಯಕ್ಷ ಆದಂಥ ಸಹೋದರಿ ಉಷಾ ದಾಸರ್ ಅವ್ರ ಮೇಲೆ, ನಮ್ಮ ಸಹೋದ್ಯೋಗಿ ಆದಂಥ ಅನಿಲ್ ಅಬ್ಬಿಗೇರಿ ಅವ್ರ ಮೇಲೆ, ಗೂಳಪ್ಪ ಮೂಸಿಗೇರಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಇಲ್ಲಿ ಇಂದ ವರ್ಗಾವಣೆ ಆದಂಥ ಪ್ರಶಾಂತ್ ವರ್ಗಪ್ಪನವರನ್ನ ಗದಗಿಗೆ ಕರೆಸ್ಕೊಂಡು ಮಧ್ಯರಾತ್ರಿ 2:30-3 ಗಂಟೆ ತನಕ ಕುಂತ್ಕೊಂಡು FIR ಅನ್ನು ಮಾಡಿಸ್ತಾರೆ. ಇದರ ಉದ್ದೇಶ ಇಷ್ಟ. ಈಗಾಗಲೇ ನಮ್ಮ ಹಿರಿಯರಾದಂಥ ಇಬ್ಬರು ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು MM ಹಿರೇಮಠ ಅವರು ಹೇಳ್ದಂಗೆ ನಗರಸಭೆಯನ್ನ ಯಾವುದಾದ್ರೂ ರೀತಿಯಿಂದ ಕಬ್ಜಾಕ್ ತಗೋಬೇಕು. ಅವತ್ತಿನ ತನಕ ಯಾಕೆ ಸುಮ್ಮನಿದ್ದರ್ರಿ? ಹಂಗಂದ್ರೆ ಇದೆಲ್ಲ ಆಗಿರೋದು ಫೆಬ್ರವರಿ ಒಳಗೆ. ನಿನ್ನೆನ ನಿಮ್ಗೆ ಇವರು ಇಲ್ಲಿ ಕುಂತಂತ LD Chandavari ಅವರು ಹೇಳಿದ್ರು, ಅವತ್ತು ನಮ್ದು 19 ವಿಷಯಗಳಿದ್ವು, 374ಕ್ಕೆ ನಮ್ದು ಟರಾವ್ ಮುಗಿತೈತಿ ಅಂತ ಅವ್ರು ಹೇಳಿದ್ರು. ಮುಂದೆ ನಾವು ಮತ್ತೊಂದು 3 ವಿಷಯಗಳನ್ನು ತೊಗೊಂತೀವಿ, ಅವಾಗ ನಮ್ದು ಟರಾವ್ ಸಂಖ್ಯೆ 377, 378, 379 ಅಂತ ಹೇಳ್ತಾರೆ. ಹಂಗಂದ್ರೆ 75, 76 ಎಲ್ಲಿ ಹೋತು? ನಾನು ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ನೀವು ರಾತ್ರೋರಾತ್ರಿ ಕುಂತ್ಕೊಂಡು ಈ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಟರಾವ್ ಪುಸ್ತಕವನ್ನು ನೀವು ತಿದ್ದಿರಿ ಅಂತ ನಾನು ಆರೋಪ ಮಾಡ್ತೀನಿ. ಅವರು ಏನ್ ಮಾಡ್ಬೇಕಾಗಿತ್ತು ಸರ್? ಇವತ್ತ ಮೊನ್ನೆ 24 ಜುಲೈಗೆ ನಮ್ಮ ನಗರಸಭಾ ಅಧ್ಯಕ್ಷರದ ಅವಧಿ ಮುಗಿತೈತಿ. ಮುಗಿದಾದ್ಮೇಲೆ ಟರಾವ್ ಪುಸ್ತಕಕ್ಕೆ ಅವ್ರು ತಗೊಂಬಂದು ಸಹಿ ತಗೊಂಡು ಇಲ್ಲಿಗೆ ನಿಮ್ಮ ಅಧ್ಯಕ್ಷತೆ ಅವಧಿ ಮುಗಿದೈತಿ, ಟರಾವ್ ಪುಸ್ತಕವನ್ನ ನಾವು ಇಲ್ಲಿ ಮುಗಿಸ್ತೇವೆ ಅಂತಂದು ಹೇಳ್ಬೇಕಾಗಿತ್ತು. ಯಾಕೆ ಅವ್ರ ಅಧ್ಯಕ್ಷರ ಹತ್ರ ತರಲಿಲ್ಲ? ಅಧ್ಯಕ್ಷರು ಸಾಕಷ್ಟು ಸರ ಹೇಳಿದ್ರು, ಇವತ್ತು ನನ್ನ ಅಧ್ಯಕ್ಷ ಅವಧಿ ಮುಗಿತೈತಿ, ನಿಮ್ ಟರಾವ್ ಪುಸ್ತಕ ಅಂತ ತೊಗೊಂಬರ್ರಿ, ನನ್ನ ಕಡೆ ಸಹಿ ಮಾಡಿಸ್ಕೊಡ್ರಿ, ಕ್ಲೋಸ್ ಮಾಡ್ರಿ ಅಂತ ಹೇಳಿದಾಗ ಆ ಸಾಮಾನ್ಯ ಸಭೆದೊಳಗನ ನಾವು ಅದನ್ನ ಟರಾವ್ ಪುಸ್ತಕ ಎಂಟ್ರಿ ಮಾಡೋದು ನಮ್ಮ ಕೆಲಸ ಅಲ್ಲ ಸರ್. ಟರಾವ್ ಪುಸ್ತಕದೊಳಗೆ ನಾವು ಟರಾವ್ ಮಾಡಿಕೊಡೋದು ನಮ್ಮ ಆಡಳಿತ ಮಂಡಳಿದ ಕೆಲಸ. ಟರಾವ್ ಪುಸ್ತಕದೊಳಗೆ ಎಂಟ್ರಿ ಮಾಡೋದು ನಗರಸಭೆ ಸಿಬ್ಬಂದಿಗಳ ಕೆಲಸ. ಪೌರಾಯುಕ್ತರು, ಅಲ್ಲಿ ಮ್ಯಾನೇಜರು, ಅದಕ್ಕೆ ಆದಂತ ಒಂದು ವ್ಯವಸ್ಥೆ ಇರ್ತೈತಿ, ಅವ್ರು ಮಾಡ್ತಾರೆ. ಅದಾದ್ಮೇಲೆ ನೀವು ನಮ್ಮ ನಗರಸಭಾ ಅಧ್ಯಕ್ಷರ ಅವಧಿ ಮುಗಿದ ಮೇಲೆ ಇವತ್ತಿನ ತನಕನೂ ಅವ್ರ ಹತ್ರ ಬಂದು ನೀವು ಟರಾವ್ ಪುಸ್ತಕಕ್ಕೆ ಸಹಿ ತಗೊಂಡಿಲ್ಲ, ಯಾವ ಕಾರಣದಿಂದ ಬಿಟ್ರಿ? ಅಧ್ಯಕ್ಷರು ಅವ್ರಿಗೆ ಸಾಕಷ್ಟು ಸಲ ಹೇಳ್ಯಾರ, ಪೌರಾಯುಕ್ತರಿಗೆ, ಮ್ಯಾನೇಜರ್ಗೆ, ನೀವು ಟರಾವ್ ಪುಸ್ತಕ ತಗೊಂಬರ್ರಿ, ನನ್ನ ಹತ್ರ ಸಹಿ ತಗೊಂಡು ನೀವು ಅದನ್ನ ಕ್ಲೋಸ್ ಮಾಡಿಕೊಡ್ರಿ ಅಂತಂದು ತಂದಿಲ್ಲ. ಇದ ಉದ್ದೇಶಕ್ಕೆ ಅವ್ರು ಬಿಟ್ಟಿರ್ಬೋದು ಅಂತ ಇವತ್ತು ನಮಗನ್ಸಾತೈತಿ. ನಾವು ಯಾವುದೇ ಆಸ್ತಿಯನ್ನ ಪರಭಾರೆ ಮಾಡಿಲ್ಲ, ಅವ್ರು ಮಾಡ್ದಂಗ 50-50 ಅನುಪಾತದೊಳಗ ಮಾರಾಟ ಮಾಡಿಲ್ಲ. ಇದ LD Chandavari ಅವ್ರದ ಸಹಿ ಐತ್ರಿ, ಅವರು ಅವತ್ತಿನ ಸಭೆ ಒಳಗೆ ಹಾಜರದಾರ. ಮತ್ ಇಷ್ಟೆಲ್ಲಾ ಮಾಡಂಗಿದ್ರ ಮೊನ್ನೆ ಈ 40 ಅಂಗಡಿದು ದುಡ್ಡು ತುಂಬಿಸ್ಕೊಂಡಂತ ಸಂದರ್ಭದೊಳಗ ಅವ್ರಿಗೆ ದುಡ್ಡನ್ನು ವಾಪಸ್ ಕೊಡ್ಸಸಾಕ ಆದೇಶ ಮಾಡಿದ್ರು ಪೌರಾಯುಕ್ತರು. ಈ ದುಡ್ಡನ್ನು ತುಂಬಿಸ್ಕೊಂಡಾರಲ್ಲ,
ಸರ್, ದುಡ್ಡು ತುಂಬಿಸ್ಕೊಂಡು ಅಕೌಂಟ್ ನಂಬರ್ ಇಲ್ಲ, ಅಕೌಂಟ್ ನಂಬರ್ ಇಲ್ಲ, RTGS ಮಾಡಿಲ್ಲ ಅಂತ ಇದು ಮಾಡಿದ್ರು.
ದುಡ್ಡನ್ನ ತುಂಬಿಸ್ಕೊಂಡಾರ ಅಲ್ಲ.
ಈ ದುಡ್ಡು ಕೂಡ ಆಗಿದ್ದು ದುಡ್ಡಿನ ಒಪ್ಪಂದ ಇದು ಕೂಡ.
ಈಗ ಅವ್ರು ಹೇಳಾಕತ್ತಾರ್ರಿ, ಈಗ ಅದ್ರದ್ದು ಸತ್ಯಾಸತ್ಯತೆಯನ್ನ ಈಗ ಅದು ಕೋರ್ಟ್ ವಿಷಯ ಆಗೈತಿ, ಕೋರ್ಟ್ ವಿಷಯದೊಳಗೆ ಕೋರ್ಟ್ ಸೂಕ್ತವಾದಂತ ತೀರ್ಮಾನ ತಗೊಂತೈತಿ.
ಯಾರು ತುಂಬ್ಯಾರ ಅನ್ನೋದು
ಅದನ್ನ ರಾಜ್ಯಪಾಲರಿಗೆ ಸೂಕ್ತ ದಾಖಲೆ ಒಂದಿಗೆ ರಾಜ್ಯಪಾಲರಿಗೆ ಹೋಗಿ ಈ ರೀತಿ ನಾವು ನಗರಸಭೆ ಒಳಗೆ ನಗರಸಭೆ ಆಸ್ತಿ ಇದು, ನಗರಸಭೆ ಆಸ್ತಿನ ನಾವು ಉಳಿಸ್ಕೋಬೇಕಂತಂದು ನಾವು ತೀರ್ಮಾನ ಮಾಡ್ಕೊಂಡೇವಿ, ಅದಕ್ಕೆ ನಾವು ಠರಾವನ್ನು ಪಾಸ್ ಮಾಡೇವಿ. ಇವತ್ತೇನು ಇಲ್ಲಿ ವಿಧಾನಸಭೆ ಒಳಗೆ ವಿರೋಧ ವ್ಯಕ್ತಪಡಿಸ್ಯಾರ, ಅದಕ್ಕೂ ನಾವು ಒಂದು ಠರಾವ್ ಪಾಸ್ ಮಾಡ್ತೀವಿ. ಇದಕ್ಕೆ ನಮ್ದು ಸಹಮತವಿಲ್ಲ. ನಗರಸಭೆ ಯಾವುದೋ ಒಂದು ಆಸ್ತಿ ಇರಲ್ರಿ, ಇವತ್ತು ಒಂದು ಗೇಣ ಆಸ್ತಿ ತಗೋಬೇಕಂದ್ರೂ ನಗರಸಭೆದ್ದು ಪರವಾನಿಗೆ ಬೇಕು. ಆ ಪರವಾನಿಗೆನೇ ಇಲ್ಲ, ನಾವು ಠರಾವ್ ಪಾಸ್ ಮಾಡಿಕೊಟ್ಟಿಲ್ಲ. ಈಗ ಇವರು ನಮ್ಮ ಠರಾವ್ ಫೇಕ್ ಅಂತ ಹೇಳ್ತಾರಂದ್ರ ಹಂಗಂದ್ರೆ ನಗರಸಭೆ ಪರವಾನಿಗೆ ಇರ್ಲಾರ್ದ ಕೋಟ್ಯಾಂತರ ರೂಪಾಯಿ ಆಸ್ತಿನ ಅಲ್ಲಿ ನೀವು ನಗರಸಭೆ ಮಾಲೀಕತ್ವವನ್ನು ಹೊರತುಪಡಿಸಿ ನಗರಾಭಿವೃದ್ಧಿ ಒಂದು ಪ್ರಾಧಿಕಾರ ರಚನೆ ಮಾಡ್ಕೊಂತೇನಂದ್ರೆ ಏನ್ ಅವಶ್ಯಕತೆ ಐತ್ರಿ?
ಪ್ರಾಧಿಕಾರ.
ವೀಕ್ಷಕರೇ, ನೋಡಿದ್ರಲ್ಲ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಇಬ್ರು ದಾಖಲೆಯನ್ನ ತೋರಿಸ್ತಾ ಇದ್ದಾರೆ. ಇವ್ರೇನ್ ಹೇಳ್ತಾರೆ, ಹಿಂದಕ್ಕೊಂದ್ಸಲ ಏನಾಗಿತ್ತಂದ್ರೆ ಜನ ಈಗ ಬಿಜೆಪಿ ಅವ್ರು ಹೇಳೋದೇನಂದ್ರೆ 50-50 ಮಾಡಿಬಿಟ್ಟಿದ್ರು ಅದನ್ನ. 50% ಮಾರಿಬಿಡೋದು, 50% ನಗರಸಭೆಗೆ ಅಂತ. ಅವಾಗ ಕಾಂಗ್ರೆಸ್ ಆಡಳಿತ ಇತ್ತು. ಇವ್ರಿಗೆ ಯಾವ ನೈತಿಕತೆ ಇದೆ ನಮ್ಮ ಬಿಜೆಪಿ ಮೇಲೆ ಆರೋಪ ಮಾಡಕ್ಕೆ ಅಂತ ಇವ್ರೇನ್ ಹೇಳ್ತಿದ್ದಾರೆ, ನಗರಸಭೆಯಲ್ಲಿ ನಕಲಿ ಠರಾವ್ ಮಾಡಿ ವಕಾರ ಸಾಲ 5 ವರ್ಷಕ್ಕೆ ಲೀಸ್ ಕೊಟ್ಟಿದ್ದಾರೆ, ಇವರಿಗೆ ನೈತಿಕತೆನೇ ಇಲ್ಲ ಅಂತ ಕಾಂಗ್ರೆಸ್ ನಾವು. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಆಯ್ಕೆ ಇದೆ, ಚುನಾವಣೆ ಬಂದಿದೆ, ಮೀಸಲಾತಿ ಪ್ರಕಟ ಆಗಿದೆ. ಇಂಥ ಸಂದರ್ಭದಲ್ಲಿ ಈ ವಿಷಯನ ಚರ್ಚೆಗೆ ತಂದಿದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ, ಕಮಲದ ಆಡಳಿತವನ್ನ ಕೈವಶ ಮಾಡ್ಕೊಳ್ಬೇಕು, ಏನಾದ್ರು ಹುನ್ನಾರ ಮಾಡಿ ಒಟ್ಟು ಆಡಳಿತಕ್ಕೆ ಬಿಡಬಾರ್ದು ಬಿಜೆಪಿಗೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನಮ್ಗೆ ಆಡಳಿತ ಅವಶ್ಯಕತೆನೇ ಇಲ್ಲ, 17 ಜನ ನಾವಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವೆಲ್ಲ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಇಲ್ಲಿ ಬಹಳ ಪೊಲಿಟಿಕ್ಸ್ ಇದೆ. ಈ ವಕಾರ ಸಾಲು 54 ವಕಾರ ಇದೆ ಅಲ್ಲ, 34 ಎಕರೆ 24 ಗುಂಟೆ, ಇದಕ್ಕೆ ಪ್ರಾಧಿಕಾರ ಆಗಿದೆ, ನಗರಸಭೆ ಮಾಲೀಕತ್ವ ಇದೆ, ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡು ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ. ಇನ್ನು ಮಾಲೀಕರು ಏನು ಹೇಳ್ತಾರೆ, ನಾವೆಲ್ಲ ಮಾಡಿದೀವಿ ಸರ್, ಇದಕ್ಕೆ ಏನ್ ದುಡ್ಡು ಕಟ್ಟಬೇಕು ಎಲ್ಲ ಮಾಡಿದೀವಿ, ಇಲ್ಲಿ ನ್ಯಾಯಯುತವಾದಂಥ ರೀತಿಯಲ್ಲಿ ಇದೆ. ಇಂಥ ಸಂದರ್ಭದಲ್ಲಿ ಈ ಇವರ ರಾಜಕೀಯ ಕಚ್ಚಾಟಕ್ಕೆ ನಾವು ಬಲಿಪಶು ಆಗ್ತಾ ಇದ್ದೀವಿ. ಮತ್ತೆ ಠರಾವ್ ಮಾಡಬೇಕಾದ್ರೆ ವಿಷಯ ಅಧ್ಯಕ್ಷ ಅಪ್ಪಣೆ ಮೇರೆಗೆ ಅಂತ ಇರ್ತಾವು, ಇನ್ನು ಕೆಲವೊಂದು ವಿಶೇಷ ಚರ್ಚೆಗಳಿಂತ ಇರ್ತಾವು. ನೀವು ಅಲ್ಲಿ ಅವ್ರೇನ್ ಹೇಳ್ತಾರೆ, ಇವ್ರು ಕೂತ್ಕೊಳ್ಳೇ ಇಲ್ಲ, ಚರ್ಚೆ ಬಂದಾಗ ಎದ್ದು ಹೋದ್ರು ಅಂತಾರೆ. ಇನ್ ಕೆಲವರು ಇದ್ರಾಗ ಎಲ್ಲರೂ ಶಾಮೀಲ್ ಅದಾರ ಅಂತಾರೆ, ಇದು ರಾಜಕೀಯ ನಡೆದಿದೆ ಅಂತಾರೆ. ಅಧ್ಯಕ್ಷ ಇವರಂತೂ ರಾಜಣ್ಣ ಕೋಟಿಗೆ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ ಇವರು ಏನು ಡೇ ಒಂದಿಂದ ನಮ್ಮ ಬಿಜೆಪಿ ಆಡಳಿತಕ್ಕೆ ಬಂದ ಕೂಡ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ, ನಮ್ಗೆ ಕಸ್ಕೋಬೇಕು, ಆಡಳಿತವನ್ನು ಕಸ್ಕೋಬೇಕು, ಆ ಹುನ್ನಾರ ನಡೆದಿದ್ದಾರೆ. ಸೊ ಹಂಗಾಗಿ ಸಾಕಷ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದರಲ್ಲಿ ಏನಿಲ್ಲ, 5 ವರ್ಷ ಲೀಸ್ ಕೊಟ್ಟಿದ್ದು ಇದೆ, ಠರಾವ್ ಮಾಡಿದ್ದಾರೆ ಅವರು. ಅವ್ರೇನ್ ಹೇಳ್ತಾರೆ, ನಾವು ನಗರಸಭೆ ಮಾರಾಟ ಮಾಡಿದ್ವ, ಅದನ್ನ ಎಲ್ಲಾರು ಮಾರಾಟ ಮಾಡಿದ್ವ, ನಗರಸಭೆ ಆರ್ಥಿಕ ಪರಿಸ್ಥಿತಿನ ಹೆಚ್ಚಿಗೆ ಮಾಡ್ತಾ ಇದ್ದೀವಿ, ಆಮೇಲೆ ಅವು ಏನ್ 54 ವಕಾರಗಳು ಏನ್ ಇವತ್ತು ವಕ ವಕ ಅಂತ ಅಂತಿದಾವಲ್ಲ, ಅದನ್ನ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಇಟ್ಕೊಳ್ಳಕ್ಕ, ವ್ಯವಸ್ಥಿತವಾಗಿ ಇಟ್ಕೊಳ್ಳಕ್ಕ, ನಗರದ ಸೌಂದರ್ಯೀಕರಣ ಹೆಚ್ಚಕ್ಕೆ ನಾವು ಅದನ್ನ ಲೀಸ್ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಆ 54 ವಕಾರವನ್ನ ಅಂದ್ರೆ ಆ ಜಾಗವನ್ನ 34 ಎಕರೆ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಇವರಲ್ಲಿ ನಾವು ಮಾರಾಟ ಮಾಡುವಂತ ಡಿಸಿಷನ್ ತಗೊಂಡಿಲ್ಲ, 50-50 ಅವ್ರು ಹೇಳ್ತಾರೆ. ಇದರಲ್ಲಿ ಸತ್ಯ ಯಾವುದು? ಈಗಂತೂ 5 ವರ್ಷ ಲೀಸ್ ಕೊಟ್ಟಿದ್ದಾರೆ, ಠರಾವ್ ಆಗಿದೆ, ಅವ್ರು ಇಲ್ಲ ಅಂತ ಹೇಳೋದಿಲ್ಲ ಅವರು. ಇದು ಏನಂದ್ರೆ ಇದು ಆ ಜಗ ಎಲ್ಲರಿಗೂ ಕೂಗ್ತಾ ಇದೆ. ಹಿಂಗಾಗಿ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ. ಜೊತೆಗೆ ಏನು ಅಂದ್ರೆ ಕೆಲವರು ಏನು ಹೇಳ್ತಾ ಇದ್ದಾರೆ ಗೊತ್ತಾ, ವಿಜಯಪುರದಲ್ಲಿ ಮಾಡಿದ್ರು, ವಿಜಯಪುರ ಅಲ್ಲಿ ಕೆಲವು ನಗರಸಭೆ ಆಸ್ತಿಗಳನ್ನ ಮಾರಿಬಿಟ್ರು, ಹರಾಜು, ಬಹಿರಂಗ ಹರಾಜು ಹಾಕಿ, ಸುಮ್ಮನೆ ಇದು ಆಗ್ಬಾರ್ದು ಅಂತ, ಅಮೌಂಟ್ ಬರ್ತದೆ, ದೊಡ್ಡದು ಏನಾದ್ರು ಮಾಡ್ಬೋದು ಅಂತ ಹರಾಜು ಮಾಡಿದ್ರು. ಹಂಗ ಇದನ್ನು ಮಾಡಿಬಿಡ್ಲೆ, 54 ವಕಾರಗಳನ್ನ ಹರಾಜು ಮಾಡಿ ಬಹಿರಂಗ ಹರಾಜಿಗೆ ಯಾರು ಹೆಚ್ಚಿಗೆ ಬಿಡ್ ಮಾಡ್ತಾರೆ ಅವರಿಗೆ ಕೊಡ್ಲಿ. ಈ ಪರಿಸ್ಥಿತಿ ಕೆಲವರು ಬಂದಿದ್ದಾರೆ. ಸೊ ಇದು ಒಟ್ಟಾರೆ ಏನಾಗಿದೆ, ಇವತ್ತು ರಾಜಕೀಯ ಜುಗುಲ್ಬಂದಿ ಸ್ಟಾರ್ಟ್ ಆಗಿದೆ ಇವ್ರದ್ದು. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ತಗಾದೆಗಳು ಚಾಲುವಾಗಿದೆ. ಅದರ ಜೊತೆಗೆ ಏನು ಅಂತ ಕೇಳಿದ್ರೆ ವಕಾರ ಸಾಲು ಇನ್ನೇನಾಗುತ್ತೋ ಗೊತ್ತಿಲ್ಲ, ಯಾರ ಪಾಲಾಗುತ್ತೋ ಗೊತ್ತಿಲ್ಲ, ಏನೇನ್ ನಡೀತಿತ್ತೋ ಗೊತ್ತಿಲ್ಲ. ಅಲ್ರಿ, ಆಡಳಿತ ಪಕ್ಷವನ್ನ ಕಡಿವಾಣ ಮಾಡಬೇಕಾದಂತ ವಿರೋಧ ಪಕ್ಷ ಈಗ ಇದನ್ನು ಪ್ರಸ್ತಾಪ ಮಾಡ್ತಾ ಇದೆ. ಆಮೇಲೆ ಆಡಳಿತ ಪಕ್ಷ ಅವತ್ತಿನೇ ಅಜೆಂಡಾದಲ್ಲಿ ತಂದು ಅದರ ಬಹಿರಂಗಪಡಿಸಿ ಮಾಧ್ಯಮಗಳಿಗೆ ಹೇಳಿ ಪತ್ರಿಕಾ ವ್ಯವಸ್ಥೆಯಲ್ಲಿ ಅದನ್ನ ತಿಳಿಸಿ ಸಾರ್ವಜನಿಕ ಗಮನಕ್ಕೆ ತರಬೇಕಾ? ಅವ್ರು ಮಾಡ್ಲಿಲ್ಲ. ಅವ್ರು ಏನು ನಕಲಿ ಮಾಡಿದ್ರು, ಠರಾವ್ ಮಾಡಿದ್ರು, ಇವರು ಅದನ್ನ ಅವಾಗಲೇ ಅದನ್ನ ಅದರ ವಿರುದ್ಧ ಪ್ರತಿಭಟನೆ ಮಾಡ್ಲಿಲ್ಲ. ಈಗ ಯಾಕೆ ಬಂತು ಈ ವಿಷಯ? ಇದು ಒಂಥರ ಗುಬಾನಿ, ಅನುಮಾನಕ್ಕೆ ಎಡೆ ಮಾಡಿ ಕೊಡುತ್ತೆ. ಸೊ ಒಟ್ಟಾರೆ ಏನೇ ಮಾಡಿ ಆ ನಗರಸಭೆ ಆಸ್ತಿನ ಉಳಿಸುವಂತ ಕೆಲಸ ಎಲ್ಲರೂ ಕೂಡಿ ಮಾಡಬೇಕಾಗಿದೆ. ಇಲ್ಲ ಅಂದ್ರೆ ಅದು ಏನು ಹಿಂಗೆ ಹಿಂಗೆ ಎಂಥ ಸಾವಿರ ಸಾವಿರ ಕೋಟಿ ರೂಪಾಯಿ ಆಸ್ತಿ, ಆ ಮೌಲ್ಯ ಏನಾದ್ರು ಸ್ವಲ್ಪಾರು ಬೇಕಾ? ಜವಾಬ್ದಾರಿ ಲೋಕಲ್ ಗೌರ್ಮೆಂಟ್ ರೀ ನಗರಸಭೆ ಅಂದ್ರೆ ಅದರದ್ದೇ ಆದಂತ ಒಂದು ಸ್ಥಾನಮಾನ ಇದೆ. ಅದಕ್ಕೆ ಆಡಳಿತ ಚುಕ್ಕಾಣಿ ಹಿಡಿಬೇಕಾದ್ರೆ ಈಗ ಡಿಸಿಷನ್ ತಗೊಳ್ಳೋರು ಯಾರು? ನೀವು ಆಡಳಿತ ವಿರೋಧ ಪಕ್ಷ ಎಲ್ಲರೂ ಕೂಡಿ ಅದಕ್ಕೊಂದು ಚರ್ಚೆ ಮಾಡ್ಬೇಕಾ? ಒಂದು ಸಾರ್ವತ್ರಿಕ ವ್ಯವಸ್ಥೆಗೆ ಬಂದಾಗ ಅದು ಆಗದೇ ಇದ್ದಾಗ ವಿರೋಧ ಪಕ್ಷ ಅದನ್ನ ಎತ್ತಿ ಹಿಡಿಬೇಕಾ? ಅನ್ಯಾಯ ನಡೆದಿದೆ, ಅದನ್ನು ಮಾಡಲಿಲ್ಲ, ಇವರು ಹೇಳಲಿಲ್ಲ. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಅಧ್ಯಕ್ಷಗೆ ಏನು ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಈ ರೀತಿ ಒಂದು ಇದನ್ನ ಪ್ರಸ್ತಾಪ ಮಾಡಿದಾಗ ಇದಕ್ಕೆ ರಾಜಕೀಯ ಕಲರ್ ಬಂದೇ ಬರುತ್ತೆ. ಆದರೆ ಏನೇ ಇರಲಿ, ನಗರಸಭೆ ಆಸ್ತಿ ಉಳಿಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ. ನಿಮ್ಮ ನಮಸ್ಕಾರ.